ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬರ್ತಾ ಇದ್ದೇನೆ. ಇವತ್ತು ಅರಣ್ಯ ಮತ್ತು ಜೀವಿ ಪರಿಸ್ಥಿತಿ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆ ಇಕ್ಕಿದ್ದೇನೆ. ಈಗ ಸಾಯಂಕಾಲ ರಾಯಚೂರು ಮತ್ತು ಯಾದಗಿರಿದು ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅರಣ್ಯ ವ್ಯಾಪ್ತಿ ಏನಿದೆ, ಹಸಿರು ವ್ಯಾಪ್ತಿ ಭಾಳ ಕಡಿಮೆ ಇದೆ. ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಅರಣ್ಯ ವ್ಯಾಪ್ತಿ ಇರುವಂಥ ಹದಿನಾರು ಜಿಲ್ಲೆಗಳಿದ್ದಾವೆ. ಹದಿನಾರು ಜಿಲ್ಲೆಗಳಲ್ಲಿ ಎಲ್ಲ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳು ಬರ್ತವೆ. ಹೀಗಾಗಿ ನನ್ನ ಕಳಕಳಿ, ನನ್ನ ಉದ್ದೇಶ ಏನಿದೆಯಪ್ಪ ಅಂತ ಹೇಳಿದ್ರೆ, ಕಲ್ಯಾಣ ಕರ್ನಾಟಕದಲ್ಲಿನೂ ಇವತ್ತು ಸಸಿ ಆಗಲಿ ಮರ ಗಿಡ ಬೆಳೆಸಬೇಕು, ಬೆಳೆಸಿ ಇವತ್ತು ಹಸಿರೀಕರಣ ಮಾಡಬೇಕು, ಅರಣ್ಯ ಕ್ಷೇತ್ರ ಜಾಸ್ತಿ ಮಾಡಬೇಕು, ಭೂಭಾಗದ ಮೂವತ್ತ್ಮೂರು ಪರ್ಸೆಂಟ್ ಅರಣ್ಯ ಕ್ಷೇತ್ರ ಇರಬೇಕು ಅಂತಿದೆ. ಆದರೆ ನಮ್ಮಲ್ಲಿರುವಂಥದ್ದು ಎರಡು ಪರ್ಸೆಂಟು, ಮೂರು ಪರ್ಸೆಂಟು, ಐದು ಪರ್ಸೆಂಟು ಈ ರೀತಿಯಲ್ಲಿದೆ. ಹೀಗಾಗಿ ನಮ್ಮ ಇಲಾಖೆ ವತಿಯಿಂದ ಈ ಐದು ಜಿಲ್ಲೆಗಳಲ್ಲಿ ಅಂದರೆ ರಾಯಚೂರು, ಬೀದರ್, ಕಲಬುರ್ಗಿ, ಯಾದಗಿರಿ ಮತ್ತು ಕೊಪ್ಪಳ, ಅಂದರೆ ಬಳ್ಳಾರಿ, ವಿಜಯನಗರ್ಗೆ ಏನಾಗಿದೆ K M E R C funds ಬರ್ತದೆ. ಅಲ್ಲಿ ಅಲ್ಲಿ ಹಣಕಾಸಿನ ಅವಶ್ಯಕತೆ ಇಲ್ಲ. ಅಲ್ಲಿನೂ ಈಗಾಗಲೇ ಹೇಳಿದ್ದೇನೆ, ಎರಡು ವರ್ಷದ ಒಳಗಾಗಿ ಎಲ್ಲ ಎಷ್ಟು ರಸ್ತೆಗಳಿದೆ, ಎಷ್ಟು ಖಾಲಿ ಸರ್ಕಾರಿ ಭೂಮಿಗಳಿಗೆ ಇದೆ, ಅಲ್ಲೆಲ್ಲ ಇವತ್ತು ಸಸಿ ನೆಟ್ಟು ಅರಣ್ಯೀಕರಣ ಮಾಡಬೇಕು ಅನ್ನೋಂಥ ಒಂದು ಸೂಚನೆಯನ್ನು ಮೊನ್ನೆ ಕೊಟ್ಟಿದ್ದೇನೆ. ಈ ಐದು ಜಿಲ್ಲೆಗಳಿಗೆ ಈ ವರ್ಷವೇ ಸುಮಾರು ನೂರು ಕೋಟಿ ರೂಪಾಯಿ ಅನುದಾನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಅದಕ್ಕೆ ಈ ಸಭೆ ಪ್ರಗತಿ ಪರಿಶೀಲನೆ ಸಭೆ ಮುಗಿದ ನಂತರ ನಾಳೆ ನಾನು ಬೆಂಗಳೂರಲ್ಲಿ ಒಂದು ಸಭೆನೂ ಇಟ್ಕೊಂಡಿದ್ದೇನೆ. ನಾಳೆ ನಾಡಿದ್ದು ಅವರಿಗೆ ಅನುದಾನ ಹಂಚಿಕೆ ಮಾಡ್ತೀವಿ. ಈ ರಾಜ್ಯದಲ್ಲಿ ಪ್ರಕೃತಿ ಪರಿಸರ ಇವತ್ತು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದಕ್ಕೆ ಹೆಚ್ಚಿನ ಒಂದು ಗಮನವನ್ನು ಕೊಟ್ಟಿದ್ದೇನೆ. ಆ ಕಡೆ ಪಶ್ಚಿಮ ಘಟ್ಟದಲ್ಲಿ ಮೈಸೂರು ಬರ್ತದೆ, ಚಾಮರಾಜನಗರ ಬರ್ತದೆ, ಹಾಸನ ಬರ್ತದೆ, ಚಿಕ್ಕಮಗಳೂರು, ಮ್ಯಾಂಗ್ಳೂರು, ಉಡುಪಿ, ಕೊಡಗು, ಆಯಾ ಜಿಲ್ಲೆಗಳಲ್ಲಿ ಭಾಳಷ್ಟು ಅರಣ್ಯ ಪ್ರದೇಶ ಜಾಸ್ತಿ ಇದೆ. ಆದರೆ ಮಾನವ ಪ್ರಾಣಿ ಸಂಘರ್ಷ ಇದೆ. ನಾಳೆ ರಾಮನಗರಕ್ಕೆ ಹೋಗ್ತಾ ಇದ್ದೀನಿ, ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿಯೂ ಸುಮಾರು ಕಡೆ ಆನೆಗಳ ಅಥವಾ ಹುಲಿ ಇವೆಲ್ಲ ದಾಳಿಯಿಂದ ಈ ಮಾನವ ಹಾನಿ ಆಗ್ತಾ ಇರ್ತಕ್ಕಂಥದ್ದು ಆತಂಕದ ಒಂದು ಸಂಗತಿಯಾಗಿದೆ. ಮಾನವ ಪ್ರಾಣಿ ಸಂಘರ್ಷ ತಡೀಲಿಕ್ಕೆ ಏನೇನು ಕ್ರಮ ತೆಗೆದುಕೊಳ್ಳಬೇಕು ಅವೆಲ್ಲವನ್ನು ತೆಗೆದುಕೊಳ್ಳುವಂಥ ಒಂದು ನಾವು ಕ್ರಿಯಾಯೋಜನೆ ತಯಾರು ಮಾಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಶಾಶ್ವತವಾಗಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ನಮ್ಮ ಸರ್ಕಾರ ಬಂದ ಮೇಲೆ ಇಪ್ಪತ್ತು ತಿಂಗಳಲ್ಲಿ ಸುಮಾರು ಎಲ್ಲೆಲ್ಲಿ ಅಕ್ರಮವಾಗಿ ಇವತ್ತು ಏನು ಒತ್ತುವರಿ ಆಗಿದೆ, ಸಣ್ಣ ಒತ್ತುವರಿದಾರ ಬಿಟ್ಟು ದೊಡ್ಡ ದೊಡ್ಡ ಒತ್ತುವರಿದಾರ ಯಾರ್ಯಾರು ಮಾಡಿದ್ದಾರೆ ಅಂಥ ಒತ್ತುವರಿಯನ್ನು ತೆರವುಗೊಳಿಸಿ ಮತ್ತೆ ಅರಣ್ಯ ಇಲಾಖೆಯ ವಶದಲ್ಲಿ ತೆಗೆದುಕೊಂಡು ಅದಕ್ಕೆ ಅರಣ್ಯೀಕರಣ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹೀಗಾಗಿ ಅರಣ್ಯ ಉಳಿಸುವಂಥದ್ದು, ಪ್ರಕೃತಿ ಉಳಿಸುವಂಥ ಕೆಲಸ ಮಾಡ್ತೇವೆ.
ಸಚಿವ ಭೈರತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.